ಮೂವಿ ತುಂಬ ಚೆನ್ನಾಗಿ ಕಾನ್ಸೆಪ್ಟ್ ತೆಗ್ದಿದ್ದಾರೆ. ಸ್ಟಾರ್ಟಿಂಗಲ್ಲಿ ನೋಡಿದ್ರೆ ನಿಜ ಅನಿಸ್ತು, ಲೈಕ್ ಒಂದು ಫಾರಿನ್ ಟೀಮ್ ಇತ್ತು, ಅದೇ ಥರ ಇವ್ರು ತೆಗ್ದಿದ್ದಾರೆ ಅನ್ಕೊಂಡೆ. ಬಟ್ it was awesome, ಡಿಫ್ರೆಂಟಾಗಿ ತೆಗ್ದಿದ್ದಾರೆ. Thank you so much.
Nimagondu Sihi Suddi ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ. ಎಸ್ಪೆಷಲಿ ಡೈರೆಕ್ಷನ್ನು, ಮ್ಯೂಸಿಕ್ಕು ಮತ್ತು ಏನೋ ಕ್ಲೈಮ್ಯಾಕ್ಸ್ ಸೂಪರ್. ಪೂರ್ತಿ ಏನೋ ಫಿಲಮ್ ಪೂರ್ತಿ ಚೆನ್ನಾಗಿದೆ, ಬಂದು ನೋಡಿ.
ಸರ್, ಇದು ಕನ್ನಡದಲ್ಲೇ ಹೊಸ ಥರ ಫಿಲಮು, ಚೇಂಜಸ್ ಇದೆ, ಸೂಪರ್ ಆಗಿದೆ ಸರ್ ಫಿಲಮ್. Nimagondu Sihi Suddi, very good luck.
Super film. ಇಂಥ ಫಿಲ್ಮನ್ನು ನೋಡದೆ ಎಷ್ಟು ದಿನ ಕಾಲ ಆಗಿತ್ತನೋ. ಇಂಟರ್ವಲ್ವರೆಗಂತೂ ಸಖತ್ ಕಾಮಿಡಿ ಆಗಿದೆ. ಈ ಥರ ಕಾಮಿಡಿ ಫಿಲ್ಮು ಈಗಿತ್ಲಾಗೆ ನೋಡೇ ಇಲ್ಲ. ಮತ್ತು ತುಂಬ ಕುತೂಹಲವನ್ನು ಕಾಯ್ದುಕೊಳ್ಳುವಂಥ cinema. Dialogues, acting, direction, everything perfect film. ಭಾರಿ super, 10 out of 10.
Totally family movie ಇದು. ಈ ಕ್ರೈಮು ಅದು ಇದು ನೋಡಿ ಬೇಸತ್ತು ನಮಗೆಲ್ಲ. ಈ ಮೂವಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲ ಡೈರೆಕ್ಷನ್ನು ಮತ್ತಲ್ಲಿ ಫೋಟೋಗ್ರಫಿ, ಆ್ಯಕ್ಟಿಂಗು ಯಾವುದ್ರಲ್ಲೂ ನಾವು ತೆಗೆದು ಹಾಕೋ ಹಾಗೆ ಎಲ್ಲ ಎಲ್ಲ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಒಳ್ಳೆ ಯಶಸ್ಸು ಕಾಣಲಿ ಅಂತ ಬಯಸ್ತೇವೆ.
ಹೊಸಬ್ರು ಒಂದು ಒಳ್ಳೆ ಪ್ರಯತ್ನವನ್ನು ಮಾಡಿದ್ದಾರೆ. ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ನನಗೆ ಕೊರಿಯೋಗ್ರಫಿ ಇನ್ನೂ ತುಂಬ ಇಷ್ಟ ಆಯಿತು. ಸೊ ಎಲ್ಲರೂ ಅವರಿಗೆ ಪ್ರೋತ್ಸಾಹ ಕೊಡಬೇಕಂತ ಕೇಳ್ಕೊಳ್ತೀನಿ.
ತುಂಬ ಚೆನ್ನಾಗಿದೆ. ಒಳ್ಳೆ ಕಾಮಿಡಿ ಸಿನಿಮಾ ಫಿಲಮು, ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟು, ಚೆನ್ನಾಗಿ ಮೂಡಿ ಬಂದಿದೆ. Best of luck, thank you.
ನಮಸ್ಕಾರ, ನನ್ನ ಹೆಸರು ವೀಣಾಶ್ರೀ ಅಂತ. ರಘು ಭಟ್ ಅವರು ಮೊದಲನೇ ಮೂವಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವರು ಹೊಸ ಹೊಸ ಮೂವಿನಲ್ಲೂ ಒಳ್ಳೆಯ ಅಭಿನಯ ನೋಡ್ಬೋದು ನಾವೆಲ್ಲ. ಅರ್ಜುನ್ ಹೆಬ್ಬಾರಾಗಿ ಅಹಾನನ ಅಕ್ಸೆಪ್ಟ್ ಮಾಡಿಕೊಂಡು ಈಗಿನ ಕಾಲದ ಜನ್ರೇಷನ್ ಅವರು ಮದುವೆ ಬಗ್ಗೆ ಥಿಂಕ್ ಮಾಡೋ ಕಾನ್ಸೆಪ್ಟನ್ನ ಚೆನ್ನಾಗಿ ತೆಗ್ದಿದ್ದಾರೆ ಈ ಮೂವಿನಲ್ಲಿ. ಎಲ್ಲರೂ ನೋಡಿ, ಫ್ಯಾಮಿಲಿ ಸಮೇತ ನಮ್ಮ ಕನ್ನಡ ಮೂವಿನ ಎಲ್ಲರೂ ಸಪೋರ್ಟ್ ಮಾಡಬೇಕು. Thank you.
ಹೊಸ ಫಿಲಮ್ ಫಸ್ಟ್ ಡೈರೆಕ್ಷನ್ ಒಳ್ಳೆ ಮೂವಿ ಮಾಡಿದ್ದಾರೆ. ಎಲ್ಲ ಲವ್ ಮತ್ತು ಫೈಟಿಂಗ್ ಓರಿಯೆಂಟೆಡ್ ಫಿಲಮ್ಸ್ ನೋಡಿ ಬೋರ್ ಆಗಿರೋರಿಗೆ ಇದೊಂಥರ ಹೊಸ ಥರ ಮೂವಿ ಇದೆ. ಎಲ್ಲರೂ ನೋಡಬೇಕು, ಚೆನ್ನಾಗಿದೆ, ನೋಡಿ ಎಂಜಾಯ್ ಮಾಡಿ.
Nimagondu Sihi Suddi ತುಂಬ ಚೆನ್ನಾಗಿ ಬಂದಿದೆ ಮೂವಿ ಅಂತೂ. ಎಲ್ಲರೂ ನೋಡಿ, ನಮಗಂತೂ ತುಂಬ ಖುಷಿ ಆಯಿತು. ಒಳ್ಳೆ ಕಾಮಿಡಿ ಮೂವಿ, ಎಲ್ಲ ಆ್ಯಕ್ಟರ್ಸು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. Thank you very much for inviting us. Thank you all.
I just saw the film, is really nice actually, out and out comedy, and it's a very unique concept. Raghu done an excellent job, and people have to accept this kind of new concept. Please promote as much as possible, and very all the best to all the cast and crew. Thank you.
It's a family entertainment, full comedy ಆಗಿದೆ, ಮಸ್ತ್ ಮಜಾ ಮಾಡ್ಬೋದು.
ಎಲ್ಲರೂ ಒಟ್ಟಿಗೆ ಬಂದು ಫ್ಯಾಮಿಲಿ ನೋಡ್ಬೋದು, ಏನು ಬೋರ್ ಆಗಲ್ಲ. ತುಂಬ ಚೆನ್ನಾಗಿ ಬಂದಿದೆ film. All the best team.
All the best to the team. Full family ಬಂದು ನೋಡೋವಂಥ ಮೂವಿ. All the best.